ಸ್ನೇಹಿತರೆ ಹಾಗೂ ಎಂಟನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಂಟನೆಯ ತರಗತಿಯ ವಿಜ್ಞಾನದ ಅಧ್ಯಾಯವಾದಂತಹ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಘಟಕವನ್ನ ತಿಳಿಯೋಣ. ಅಧ್ಯಾಯ ಆರು, ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ. ಸಂತಾನೋತ್ಪತ್ತಿ ಅಂದ್ರೆ ಏನು? ಸಂತಾನೋತ್ಪತ್ತಿ ಅಂದ್ರೆ ಯಾವುದೇ ಒಂದು ಜೀವಿ ಇರ್ಬೋದು ಅಥವಾ ಪ್ರಾಣಿ ಇರ್ಬೋದು, ತನ್ನಂತೆ ಹೋಲ್ತಕ್ಕಂಥ ಮರಿ ಜೀವಿಗೆ ಜನ್ಮ ನೀಡುವ ಪ್ರಕ್ರಿಯೆಯನ್ನ ಸಂತಾನೋತ್ಪತ್ತಿ ಅಂತ ಕರೆಯಲಾಗ್ತದ. ಅಂದ್ರೆ ಒಂದ್ ಜೀವಿ ತನ್ನಂತೆ ಹೋಲ್ತಕ್ಕಂಥ ಮತ್ತೊಂದು ಮರಿ ಜೀವಿ ನೀಡೋದು ಜನ್ಮ ನೀಡೋಕ ಸಂತಾನೋತ್ಪತ್ತಿ ಅಂತ ಕರಿತೇವೆ. ಅಂದ್ರೆ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಪ್ರಮುಖವಾಗಿ ಎರಡು ವಿಧಾನಗಳ ಮೂಲಕ ನಡೀತದೆ. ಎಷ್ಟು? ಎರಡು ರೀತಿಯಲ್ಲಿ ನಡೀತದ. ಒಂದು ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ, ಇನ್ನೊಂದು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ. ಲೈಂಗಿಕ ಸಂತಾನೋತ್ಪತ್ತಿ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಮ್ಮಿಲನದಿಂದ ಉಂಟಾಗುವ ಸಂತಾನೋತ್ಪತ್ತಿಯನ್ನ ಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರೆಯಲಾಗ್ತದೆ. ಅಂದ್ರ ಎರಡು ಲಿಂಗಾಣು ಕೋಶಗಳು ಸಮ್ಮಿಲನ ಹೊಂದಿ ನಡೀತಕ್ಕಂಥ ಸಂತಾನೋತ್ಪತ್ತಿನ ಲೈಂಗಿಕ ಸಂತಾನೋತ್ಪತ್ತಿಯಾಗಿರ್ತದೆ. ಮಾನವರಲ್ಲಿ ನಡೀತಕ್ಕಂಥ ಸಂತಾನೋತ್ಪತ್ತಿ ಪ್ರಕ್ರಿಯೆಗಳು, ಅದರಲ್ಲಿ ಗಂಡು ಸಂತಾನೋತ್ಪತ್ತಿಯ ಪ್ರಮುಖ ಭಾಗಗಳು ಒಂದು ಜೊತೆ ವೃಷಣಗಳು, ಎರಡು ವೀರ್ಯನಾಳಗಳು, ಒಂದು ಶಿಶ್ನ. ಇವು ಪ್ರಮುಖ ಅಂಗಗಳು. ವೃಷಣ ಅಂದಾಗ ವೃಷಣಗಳು ಗಂಡು ಲಿಂಗಾಣು ಅಂತ ಕರೆಯಲಾಗ್ತದೆ. ಗಂಡು ಲಿಂಗಾಣು ಎಂದು ಕರೆಯಲ್ಪಡ್ತಕ್ಕಂಥ ಪ್ರಮುಖವಾಗಿ ವೀರ್ಯಾಣುವನ್ನು ಉತ್ಪತ್ತಿ ಮಾಡ್ತವೆ. ವೃಷಣಗಳು ಏನ್ ಮಾಡ್ತವೆ? ಗಂಡು ಲಿಂಗಾಣು ಎಂದು ಕರೆಯಲ್ಪಡ್ತಕ್ಕಂಥ ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡ್ತಾವು. ವೀರ್ಯಾಣು ಜೀವಕೋಶಗಳು ಮಾನವನಲ್ಲಿ ಕಂಡು ಬರ್ತಕ್ಕಂಥ ಅತ್ಯಂತ ಚಿಕ್ಕ ಜೀವಕೋಶಗಳಾಗಿವು. ಲಕ್ಷಾಂತರ ವೀರ್ಯಾಣುಗಳನ್ನ ಉತ್ಪತ್ತಿ ಮಾಡ್ತಕ್ಕಂಥ ಸಾಮರ್ಥ್ಯ ವೃಷಣಗಳಿಗೆ ಅದ. ಪ್ರತಿಯೊಂದು ಮಾನವನ ವೀರ್ಯಾಣು ಶಿರ, ಮಧ್ಯಭಾಗ, ಬಾಲ ಎಂಬ ಮೂರು ಭಾಗಗಳಿಂದ ಮಾಡಲ್ಪಟ್ಟಿರ್ತದೆ. ಇದು ವೀರ್ಯಾಣುವಿನ ಪ್ರಮುಖವಾದ ರಚನೆಯಾಗಿರ್ತದೆ.
ಮಾನವನ ವೀರ್ಯಾಣುವಿನ ಪ್ರಮುಖ ಮೂರು ಭಾಗಗಳನ್ನು ಈಗಾಗಲೇ ತೋರಿಸೋದು. ಮೊದಲನೇದು ಶಿರಭಾಗ, ಆಮೇಲೆ ಮಧ್ಯದ ಭಾಗ, ಬಾಲ. ಇದು ಮಾನವನ ವೀರ್ಯಾಣು ಚಿತ್ರ ಆಗಿರ್ತದೆ. ಈ ವೃಷಣಗಳು ಅಸಂಖ್ಯಾತ ವೀರ್ಯಾಣುವನ್ನು ಬಿಡುಗಡೆ ಮಾಡ್ತಕ್ಕಂಥ ಸಾಮರ್ಥ್ಯ ವೃಷಣಗಳಿಗೆ ಅದ. ನೆಕ್ಸ್ಟ್ ಬರ್ತಕ್ಕಂಥದ್ದು ಹೆಣ್ಣು ಸಂತಾನೋತ್ಪತ್ತಿಯ ಅಂಗಗಳು. ಹೆಣ್ಣು ಸಂತಾನೋತ್ಪತ್ತಿಯ ಪ್ರಮುಖ ಅಂಗಗಳೆಂದರೆ ಒಂದು ಜೊತೆ ಅಂಡಾಶಯಗಳು, ಅಂಡನಾಳಗಳು, ಗರ್ಭಾಶಯ. ಈಗ ಅಂಡಾಶಯ ಅಂದಾಗ ಅಂಡಾಶಯವು ಹೆಣ್ಣು ಲಿಂಗಾಣು ಎಂದು ಕರೆಯಲ್ಪಡ್ತಕ್ಕಂಥ ಅಂಡಾಣು ಅಂಡಕಗಳನ್ನು ಉತ್ಪಾದಿಸ್ತದ. ಕರೆಯಲ್ಪಡ್ತಕ್ಕಂಥ ಅಂಡಾಣು ಅಂಡಕಗಳನ್ನು ಉತ್ಪಾದನೆ ಮಾಡ್ತದ. ಅಂಡನಾಳ ಮಾನವರಲ್ಲಿ ಎರಡರಲ್ಲಿ ಒಂದು ಅಂಡಾಶಯವು ಮಾತ್ರ ಪರ್ಯಾಯವಾಗಿ ಅಂಡನಾಳಕ್ಕೆ ಒಂದು ಪ್ರೌಢ ಅಂಡಾಣುವನ್ನ ಪ್ರತಿ ತಿಂಗಳು ಬಿಡುಗಡೆ ಮಾಡ್ತದ. ಅಂಡಾಣು ಮಾನವರಲ್ಲಿ ಕಂಡುಬರುವ ದೊಡ್ಡ ಜೀವಕೋಶವಾಗಿದೆ. ಗರ್ಭಾಶಯ ಗರ್ಭಾಶಯವು ಮಗು ಬೆಳವಣಿಗೆಯಾಗುವ ಪ್ರದೇಶದ ಭಾಗವಾಗಿದೆ. ಅಂಡಾಣು ಅಂಡಾಣುವಿನ ಮಧ್ಯಭಾಗದಲ್ಲಿ ಕೋಶ ಕೇಂದ್ರ ಇರ್ತದ. ಅದರ ಹೊರ ಚಾಚಿದ ರಚನೆ ಕೋಶ ದ್ರವ್ಯ ಇರ್ತದ. ಇನ್ನ ನಿಷೇಚನ, ಗಂಡು ವೀರ್ಯಾಣು ಮತ್ತು ಹೆಣ್ಣು ಅಂಡಾಣುಗಳ ಸಂಯೋಗವೇ ನಿಷೇಚನ. ಅಂದ್ರೆ ಲಿಂಗಾಣುಗಳ ಸಂಯೋಗವೇ ನಿಷೇಚನ ಅಂತ ಕರೆಯಲಾಗ್ತದ. ಇನ್ನ ನಿಷೇಚನದಲ್ಲಿ ಪ್ರಮುಖವಾಗಿ ಎರಡು ವಿಧಗಳು, ಒಂದು ಆಂತರಿಕ ನಿಷೇಚನ, ಇನ್ನೊಂದು ಬಾಹ್ಯ ನಿಷೇಚನ. ಆಂತರಿಕ ನಿಷೇಚನವು ಹೆಣ್ಣು ಜೀವಿಯ ದೇಹದ ಒಳಭಾಗದಲ್ಲಿ ನಡೀತದ. ಬಾಹ್ಯ ನಿಷೇಚನವು ಜೀವಿಯ ದೇಹದ ಹೊರಭಾಗ ನಡೀತದ. ಉದಾಹರಣೆಗೆ ಕಪ್ಪೆಯನ್ನ ಕೊಡ್ಬೋದು. ನಿಷೇಚನದ ಚಿತ್ರ. ಅಂಡಾಣುಗಳು ಅಂಡಾಣುಗಳನ್ನ ಸೇರ್ತಕ್ಕಂಥ ವೀರ್ಯಾಣುಗಳು, ಅಂಡಾಣು ಅಂಡಾಶಯದ ಗರ್ಭಾಶಯದೊಳಗ ಆ ವೀರ್ಯಾಣುಗಳು ಅಂಡಾಣುಗಳನ್ನ ಸೇರ್ತಕ್ಕಂಥ ದೃಶ್ಯವನ್ನ ನೋಡ್ಬೋದು, ನಿಷೇಚನ ಕ್ರಿಯೆಯನ್ನ ನೋಡಬಹುದು.
ಯುಗ್ಮಜ ಅಂದ್ರ ವೀರ್ಯಾಣು ಮತ್ತು ಅಂಡಾಣುವಿನ ಕೋಶ ಕೇಂದ್ರಗಳು ಸಮ್ಮಿಲನ ಹೊಂದಿ ಒಂದೇ ಕೋಶ ಕೇಂದ್ರವನ್ನ ರೂಪಿಸಿದ ಫಲಿತಾಂಶವನ್ನ ಯುಗ್ಮಜ ಅಂತ ಕರೆಯಲಾಗ್ತದೆ. ಅಂದ್ರೆ ಅಂಡಾಣು ವೀರ್ಯಾಣು ಜೊತೆ ಕೂಡಿ ಎರಡು ಕೋಶ ಕೇಂದ್ರ ಕೂಡಿ ಒಂದೇ ಕೋಶ ಕೇಂದ್ರ ರೂಪಿಸ್ತಾವೆ. ಅಥವಾ ಅಂಡಾಣು ಕೋಶಗಳು ಮತ್ತು ವೀರ್ಯಾಣು ಕೋಶಗಳ ಸಮ್ಮಿಲನವೇ ಸಮ್ಮಿಲನದ ಉತ್ಪತ್ತಿ ಯುಗ್ಮಜ. ಅಂಡಜ ಮತ್ತು ಜರಾಯುಜಗಳ ನಡುವಿನ ವ್ಯತ್ಯಾಸ. ಅಂಡಜ ಅಂದರೆ ಮೊಟ್ಟೆ ಇಡ್ತಕ್ಕಂಥ ಪ್ರಾಣಿಗಳು. ಯಾವ ಪ್ರಾಣಿಗಳು ಮೊಟ್ಟೆ ನೀಡ್ತಾವು ಅಂತ ಪ್ರಾಣಿಗಳೆಲ್ಲ ಅಂಡಜ ಪ್ರಾಣಿಗಳಾಗಿರ್ತಾವೆ. ಉದಾಹರಣೆಗೆ ಮೀನುಗಳು, ಉಭಯವಾಸಿಗಳು, ಸರೀಸೃಪಗಳು, ಪಕ್ಷಿಗಳು, ಎಕಿಡ್ನಾ ಮತ್ತು ಪ್ಲಾಟಿಪಸ್. ಇನ್ನ ಜರಾಯುಜ, ಜರಾಯುಜಗಳು ಮರಿಗಳಿಗೆ ಜನ್ಮ ನೀಡುವ ಪ್ರಾಣಿಗಳು. ಮರಿಗಳಿಗೆ ಜನ್ಮ ನೀಡುವ ಪ್ರಾಣಿಗಳೆಲ್ಲ ಜರಾಯುಜಗಳು ಅಂತ ಕರೀತಾರೆ. ಉದಾಹರಣೆಗೆ ಸ್ತನಿಗಳು ಬರ್ತಾವು. ರೂಪ ಪರಿವರ್ತನೆ. ಉಭಯವಾಸಿಗಳಲ್ಲಿ ಲಾರ್ವಾ ಸ್ಥಿತಿಯಿಂದ ತೀವ್ರವಾದ ಬದಲಾವಣೆಗಳೊಂದಿಗೆ ಪ್ರೌಢಾವಸ್ಥೆ ತಲುಪುವುದನ್ನ ರೂಪ ಪರಿವರ್ತನೆ ಅಂತ ಕರೀತಾರೆ. ಲಾರ್ವಾದಿಂದ ಅದು ಪ್ರೌಢಾವಸ್ಥೆ ಬದಲಾಗ ತನ್ನ ದೇಹದಲ್ಲಿ ಅನೇಕ ರೂಪ ಅನೇಕ ರೂಪವನ್ನ ಬದಲಾವಣೆ ಮಾಡಿಕೊಳ್ತದೆ. ಅದಕ್ಕೆ ರೂಪ ಪರಿವರ್ತನೆ ಅಂತ ಕರೆಯಲಾಗ್ತದೆ. ಅದು ಉಭಯವಾಸಿಗಳಲ್ಲಿ ನಡೀತಕ್ಕಂಥದ್ದು. ಕಪ್ಪೆಯ ರೂಪ ಪರಿವರ್ತನೆ ಯಾವ ರೀತಿ ಆಗ್ತದ? ಮೊಟ್ಟೆ, ಇದು ಪ್ರಾರಂಭಿಕ ಗುದಮೊಟ್ಟೆ, ಬೆಳೆದ ಗುದಮೊಟ್ಟೆ, ಆಮೇಲೆ ಪ್ರೌಢ ಕಪ್ಪೆ ಆಗ್ತದ. ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ. ಲಿಂಗಾಣುಗಳ ಸಂಯೋಗದಿಂದ ನಡೆಯದ ಲಿಂಗಾಣುಗಳ ಸಂಯೋಗದಿಂದ ನಡೆಯದ ಸಂತಾನೋತ್ಪತ್ತಿಗೆ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಅಂತ ಕರೆಯಲಾಗ್ತದ. ಅಥವಾ ಏಕಜೀವಿಯಿಂದ ಹೊಸ ಜೀವಿ ಉತ್ಪತ್ತಿಯಾಗುವ ಪ್ರಕ್ರಿಯೆಗೆ ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರೆಯಲಾಗ್ತದ. ಉದಾಹರಣೆಗೆ ಮೊಗ್ಗುವಿಕೆ, ದ್ವಿದಳನ ಇತ್ಯಾದಿ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಮೊದಲನೇ ಬರೋದು ಮೊಗ್ಗುವಿಕೆ. ಮೊಗ್ಗುವಿಕೆ ಅಂದ್ರೆ ಪೋಷಕ ಜೀವಿಗಳಲ್ಲಿ ಕಂಡುಬರುವ ಮೊಗ್ಗುಗಳಿಂದ ಹೊಸ ಜೀವಿಗಳು ಉಂಟಾಗ್ತಕ್ಕಂಥ ಪ್ರಕ್ರಿಯೆ ಮೊಗ್ಗುವಿಕೆ ಆಗಿರ್ತದೆ. ಉದಾಹರಣೆಗೆ ಹೈಡ್ರಾ, ಈಸ್ಟ್ ಕೊಡ್ಬೋದು. ಹೈಡ್ರಾ ಮತ್ತು ಈಸ್ಟ್ ಜೀವಿಗಳನ್ನ ಕೊಡ್ಬೋದು. ಹೈಡ್ರಾದಲ್ಲಿ ಯಾವ ರೀತಿ ಮೊಗ್ಗುವಿಕೆ ಉಂಟಾಗ್ತದೆ ಇಲ್ಲಿ ಚಿತ್ರದ ಮೂಲಕ ನಾವು ಏನ್ ಮಾಡ್ಬೋದು, ನೋಡ್ಬೋದು.
ಇನ್ನು ಅಮೀಬಾದಲ್ಲಿ ದ್ವಿದಳನ ಕ್ರಿಯೆ, ಅಮೀಬಾದಲ್ಲಿ ಯಾವ ರೀತಿ ದ್ವಿದಳನ ಕ್ರಿಯೆ ನಡೀತದೆ ಅನ್ನೋದ ಚಿತ್ರದ ಮೂಲಕ ನೋಡಬಹುದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ಎಂಟನೆಯ ತರಗತಿಯ ಎಲ್ಲ ವಿಷಯಗಳ ಅಭ್ಯಾಸದ ಪ್ರಶ್ನೋತ್ತರಗಳು ಮತ್ತು ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತ ಎಲ್ಲ ನೋಟ್ಸ್ಗಳು ನನ್ನ ಚಾನಲ್ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ಸದುಪಯೋಗ ಪಡೆದುಕೊಳ್ಳಬೇಕಾದ್ರೆ ತಮ್ಮ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮ್ಮ ನೋಟಿಫೈ ಮೂಲಕ ಎಲ್ಲ ವಿಡಿಯೋ ಬರ್ತಕ್ಕಂಥದ್ದು. Thank you.